ರೇಣುಕಾಸ್ವಾಮಿ ಹತ್ಯೆಯನ್ನ ಸಿಬಿಐಗೆ ವಹಿಸುವಂತೆ ನಾಯಕನಹಟ್ಟಿ ಪಟ್ಟಣದ ವೀರಶೈವ ಸಮಾಜದಿಂದ ಒತ್ತಾಯ ಮಾಡಲಾಯಿತು. ನಾಯಕನಹಟ್ಟಿ ಪಟ್ಟಣದ ನಾಡ ಕಚೇರಿಯಲ್ಲಿ ಬುಧವಾರ ಕಂದಾಯ ನಿರೀಕ್ಷಕರಾದ ಚೇತನ್ ಕುಮಾರ್ ಅವರ ಮೂಲಕ ವೀರಶೈವ ಸಮಾಜದ ವತಿಯಿಂದ ರೇಣುಕಾಸ್ವಾಮಿ ಹತ್ಯೆಯನ್ನ ಖಂಡಿಸಿ ಪ್ರಕರಣವನ್ನ ಸಿಬಿಐಗೆ ವಹಿಸುವಂತೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ರೇಣುಕಾಸ್ವಾಮಿ ಅತ್ಯಂತ ಬಡ ಹಾಗೂ ಸಂಸ್ಕಾರವಂತ ಕುಟುಂಬವಾಗಿದ್ದು, ಅಮಾನುಷವಾಗಿ ಆತನನ್ನು ಹತ್ಯೆಗೈದಿರುವುದು ಅತ್ಯಂತ ಅಮಾನವೀಯ ಘಟನೆಯಾಗಿದೆ. ಇದರಲ್ಲಿ ದೊಡ್ಡ ನಟ ಭಾಗಿಯಾಗಿರುವುದು ದುರಂತವಾಗಿದೆ. ರಾಜಕೀಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದಾರೆ. ರಾಜಕೀಯ ಪ್ರಭಾವ ಬೀರಿ ಸದರಿ ಪ್ರಕರಣದಿಂದ ಹೊರಬರುವ ಸಾಧ್ಯತೆ ಇದೆ. ಆದ್ದರಿಂದ ರೇಣುಕಾಸ್ವಾಮಿ ಹತ್ಯೆಯನ್ನ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿದರು. ನಟ ದರ್ಶನ್ಗೆ ನೀಡಿದ ಎಲ್ಲ ಸೌಲಭ್ಯ ಮತ್ತು ಪುರಸ್ಕಾರಗಳನ್ನು ಹಿಂಪಡೆಯಬೇಕು. ಮೃತ ರೇಣುಕಾಸ್ವಾಮಿ ಪತ್ನಿ ಐದು ತಿಂಗಳ ಗರ್ಭಿಣಿಯಾಗಿದ್ದು, ಮೃತನ ಪತ್ನಿಗೆ ಆರ್ಥಿಕ ಸಹಾಯ ಮಾಡಿಸಬೇಕು ಹಾಗೂ ನಟ ದರ್ಶನ್ ಮತ್ತು ಅವರ ಗ್ಯಾಂಗಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಒತ್ತಾಯಿಸಿದರು. ನಟ ದರ್ಶನ್ ರವರನ್ನ ಸಿನಿಮಾ ರಂಗದಿಂದ ವಜಾಗೊಳಿಸಬೇಕು, ಮುಂದೆ ಯಾವುದೇ ಚಿತ್ರಗಳಲ್ಲಿ ನಟಿಸದಂತೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಜಿಲ್ಲಾ ಅಧ್ಯಕ್ಷರು ಮತ್ತು ಪತ್ರಕರ್ತರಾದ ಕೆಎಂ ಶಿವಸ್ವಾಮಿ, ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ Boraswamy, R Thippeswamy, K M Thippeswamy, K C Boresh, Trishul Kumar, N Thippeswamy, T B Ajay, M Thippeswamy, B M Manjunath, K R Siddesh ಇನ್ನು ಮುಂತಾದವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಉಪತಹಸೀಲ್ದಾರ್ ಮೂಲಕ ಕರ್ನಾಟಕ ಸರ್ಕಾರ ಬೆಂಗಳೂರು ಇಂದ ಪಟ್ಟಣದ ನಿವಾಸಿಗಳು ಮತ್ತು ಸಾರ್ವಜನಿಕರು ನಾಯಕನಹಟ್ಟಿ. ವಿಷಯ: ಚಿತ್ರದುರ್ಗದ ನಿವಾಸಿ ರೇಣುಕಾಸ್ವಾಮಿ ಹತ್ಯೆ ಎಸಗಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಬಗ್ಗೆ. ಚಿತ್ರದುರ್ಗದ ನಿವಾಸಿಯಾದ ರೇಣುಕಾಸ್ವಾಮಿ ಅತ್ಯಂತ ಬಡತನದ ಹಾಗೂ ಸಂಸ್ಕಾರವಂತ ಕುಟುಂಬವಾಗಿದ್ದು, ಇವರನ್ನು ಅಮಾನುಷವಾಗಿ ಹತ್ಯೆಗೈದಿರುವುದು ಅತ್ಯಂತ ಅಮ ಅಮಮ ಅಮಾನವೀಯಕರವಾಗಿದೆ. ಇದರಲ್ಲಿ ದೊಡ್ಡ ನಟ ಭಾಗಿಯಾಗಿರುವುದು ದುರಂತವಾಗಿದೆ. ಅವರು ರಾಜಕೀಯ ಮತ್ತು ಸಾರ್ವಜನಿಕ ವಲಯದಲ್ಲಿ ಪ್ರತಿಷ್ಠಿತ ವ್ಯಕ್ತಿ ವ್ಯಕ್ತಿಯಾಗಿದ್ದಾರೆ. ಇವರು ಪ್ರಭಾವ ಬೀರಿ ಸದರಿ ಪ್ರಕರಣದಿಂದ ಪಾರಾಗುವ ಸಾಧ್ಯತೆ ಇದೆ. ಆದ್ದರಿಂದ ಸದರಿ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಸೇರಿದಂತೆ ಮಹಾ ಮಹಾನಟ ನಟಿಯ ಮಹಾನಟರ ನಾಡಿನಲ್ಲಿ ಇಂಥ ನೀಚ ಕಾರ್ಯ ಕೈಗೊಂಡಿರುವುದು ಸರಿಯಲ್ಲ. ಸದರಿ ನಟ ದರ್ಶನ್ಗೆ ಸಹಕಾರ ನೀಡಿದ ಎಲ್ಲ ಮತ್ತು ಎಲ್ಲ ಸೌಲಭ್ಯ ಮತ್ತು ಪುರಸ್ಕಾರಗಳನ್ನು ಹಿಂತೆಗೆದುಕೊಳ್ಳಬೇಕಾಗಿ ವಿನಂತಿ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಗಳು, ನಾಗರಿಕರು.
ಮಾನ್ಯ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಮೂಲಕ.
ಹ್ಮ್ ಅದು ಇನ್ನೂ ಇದೆಯಾ? ಎಲ್ಲ ಸೇಮ್ ಅಲ್ಲ?
ಇಲ್ಲ ಇಲ್ಲ ಸೇಮ್.
ಧಿಕ್ಕಾರ, ಧಿಕ್ಕಾರ! ನಟ ದರ್ಶನ್ ನಟ ದರ್ಶನ್ ಮತ್ತು ಗ್ಯಾಂಗ್ನವರಿಗೆ ಧಿಕ್ಕಾರ! ನಟ ದರ್ಶನ್ ಮತ್ತೆ ಗ್ಯಾಂಗ್ನವರಿಗೆ ಧಿಕ್ಕಾರ! ಅತಿ ಘೋರವಾದ ಕೃತ್ಯವನ್ನು ನಡೆಸಿರ್ತಕ್ಕಂಥ ದರ್ಶನ್ಗೆ ಧಿಕ್ಕಾರ!